Hi hello friends, good morning. ಇವಾಗ ಎದ್ವಿ, ಇವಾಗ ಎನ್ನು ಎದ್ದು ಟೀ ಕುಡಿತಾ ಇದ್ದೀವಿ. ನಾ ಕೆಲ್ಸಕ್ಕೆ ಹೋಗ್ಬೇಕು. ಸಂಗೀತ ಹಾಲು ತಗೊಂಬಂದು ಕೊಡಬೇಕು. ಇದು ನೆನ್ನೆ ಮನೆಯಿಂದ ಬರ್ಬೇಕಾದ್ರೆ ತಗೊಂಬಂದು ಹಾಲಿದ್ದು ಟೀಗೆ ಹಾಕಿದ್ದು.
ಈಗ ಬೆಳಗ್ಗೆ ಎದ್ದು ಟೀ ಕುಡಿತಾ ಇದ್ದೀನಿ.
ಹ್ಞೂ ನಾನು ಟೀ ಕುಡಿದ್ಬಿಟ್ಟೆ ಹೊರಗಡೆ ಹೋಗೋದು ಹಾಲು ತಗೊಂಬರೋಕ್ಕೆ.
ನಾನು ಕಸ ಒಂದು ಹೊಡೆದೆ. ನಾನು ಮಾತ್ರ ಎದ್ದು ಕಸ, ಬಾಗ್ಲಿಗೆ ರಂಗೋಲಿ ಹಾಕೋದು, ಬಾಗ್ಲು ಕಸ ಹೊಡೆಯೋದು, ಹಾಲು ಎಲ್ಲ ಎದ್ದು ಹಾಸಿಗೆ ತೆಗ್ದು ಕಸ ಹೊಡೆದು ಟೀ ಮಾಡಿಕೊಟ್ಟಿದ್ದೀನಿ. ಇವಾಗ ಜಸ್ಟ್ ಇನ್ನು ತಿಂಡಿ ಮಾಡಬೇಕು.
ಇವಾಗ ಟೀ ಕುಡ್ದು ಹಾಲು ತೊಗೊಂಬಂದು ಕೊಟ್ಟು ನಾನು ಸ್ನಾನ ಮಾಡ್ಕೊಂಡು ನಾ ಕೆಲ್ಸಕ್ಕೆ ಹೋಗ್ತೀನಿ. ಆಮೇಲೆ ಅವಳ ಅಡುಗೆ ಅದು ಇದು ಎಲ್ಲ ಮಾಡ್ಕೊತಾರೆ. ನೋಡಿ ಫ್ರೆಂಡ್ಸ್, ಸಂಗೀತ ರಂಗೋಲಿ ಬಿಡಿಸೋಳೆ. ನಾನು ಪೂಜೆ ಮಾಡಿದೆ, ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು. ಅವಳು ತಿಂಡಿಗೆ ರೆಡಿ ಮಾಡ್ತಾಳೆ. ಅವಳು ತಿಂಡಿಗೆ ರೆಡಿ ಮಾಡ್ತಾಳೆ. ಆ ತಿಂಡಿ ತಿನ್ಕೊಂಡು ನೀನು ಕೆಲ್ಸಕ್ಕೆ ಹೋಗ್ಬೇಕಷ್ಟೇ. ಏನವ ತಿಂಡಿ?
ಚಪಾತಿ ಬೀನ್ಸ್ ಪಲ್ಯ.
ನಾಷ್ಟ
ನೋಡಿ ಫ್ರೆಂಡ್ಸ್, ಚಪಾತಿ ಬಿಸಿ ಬಿಸಿ ಪಲ್ಯ, ಎರಡು ಬಿಸಿ ಬಿಸಿನೇ ಕೊಡೋದು ನಾನು ಯಾವಾಗಲೂ ಇವರಿಗೆ.
ಚಪಾತಿ ಬೀನ್ಸ್ ಪಲ್ಯ.
ಸ್ವಲ್ಪ ತಣ್ಣ ಕೊಡೋದು. ನೋಡಿ ಫ್ರೆಂಡ್ಸ್, ಇಷ್ಟೋ ತನಕ ಕೆಲಸ ಆಯಿತು. ಈಗ ಊಟ ಮಾಡಿ ಸ್ನಾನ ಮಾಡೋಣ ಅಂತ. ಸ್ನಾನ ಇನ್ನೂ ಮಾಡಿಲ್ಲ, ಹಾಗಾಗಿ ಊಟ ಮಾಡಿ ಮಾಡೋಣ ಅಂತ. ಇಲ್ಲಿ ನೋಡಿ, ರಸಂ ಮಾಡಿದ್ದೀನಿ. ನಿನ್ನೆ ಅಗ್ನಿಬಳ್ಳಿ ಅಂತ ಅಂದ್ನಲ್ಲ, ಅದ್ರದ್ದು ರಸಮ್ಮು, ಬೆಳಗ್ಗೆ ಬೀನ್ಸ್ ಪಲ್ಯ, ಎರಡು ಬಜ್ಜಿ, ಆಲೂಗೆಡ್ಡೆ ಬಜ್ಜಿ. ಹಾಗೆ ರಸಂ ಕುಡಿಯೋದಕ್ಕೂ ಇಟ್ಕೊಂಡಿದ್ದೀನಿ ಲೋಟದಲ್ಲಿ. ರಸಂ ಕುಡಿದ್ರೆ ಈ ಶೀತ, ನೆಗಡಿ, ಜ್ವರ ಎಲ್ಲ ಪಟ್ ಅಂತ ಕೊರೋನಾನೇ ಬರಲ್ಲ ನಮ್ಮ ಹತ್ರ. ನೋಡಿ, ಇದೇ ನನ್ನ ಲಂಚು. ಬನ್ನಿ ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಆರ್ಡ್ರ್ ಹಾಕಿದ್ದೆ. ಏನು ಆರ್ಡ್ರ್ ಹಾಕಿದ್ದೆ ಅಂದರೆ ಹೆಲ್ಮೆಟ್ ಆರ್ಡ್ರ್ ಹಾಕಿದ್ದೆ. ಅದನ್ನು ಬಂದಿದ್ದ ಕೂಡಲೇ ನಾನು ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ಟಿದ್ದೀನಿ. ಅವ್ರು ನೋಡ್ರಿ ಅಲ್ಲಿ ಬಿಸ್ತಾ ಕೂತಾರೆ. ಹೇಗೆ ಬಂದಿದೆ ಅಂತ ನೋಡೋಣ ಬರ್ರಿ. ಹಾಗೆ ನಾಳೆ ವಟ ಸಾವಿತ್ರಿ ವ್ರತ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲ, ಅದಕ್ಕೆ ಅದನ್ನು ಮಾಡೋಣ ಅಂತ. ಅಲ್ಲಿ ನೋಡ್ರಿ ಚೇರ್ ಮೇಲೆ ಅದು ಪೂಜೆ ಐಟಮ್ಸ್, ನಾಳೆ ತೋರಿಸ್ತೀನಿ ಅದನ್ನೇನು ಅಂತ. ಈಗ ಹೆಲ್ಮೆಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೋಡಿ ಹೆಲ್ಮೆಟ್ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ತೆಗಿತವ್ರೆ. ನಗು ವಾವ್, ಸೂಪರಾಗಿ ಬಂದಿದೆ. ಬಾಕ್ಸ್ ಏನಾದರೂ ಇಡಕ್ಕೆ ಬರುತ್ತೆ, ಒಳ್ಳೆ ಗಟ್ಟಿ ಬಾಕ್ಸ್. ಅದ್ರೊಳಗೆ ತಲೆ ಹೋಗುತ್ತೆ. ಹಾಂ,
ಹಾಕಿದ್ರೆ ನಾನು ಹೋಗ್ತೀನಿ ತಲೆ.
ಸೂಪರಾಗಿದೆ. ಓಕೆ ಓಕೆ,
ಚೆನ್ನಾಗೈತೆ ಫ್ರೆಂಡ್ಸ್, ಸೂಪರ್ ಆಗೈತೆ.
ಹೆಲ್ಮೆಟ್ ಒಂದು ಸೇಫ್ಟಿ ಆಯಿತು. ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ಸೇಫ್ಟಿ ಮುಖ್ಯ ಅಲ್ಲ, ಅದಕ್ಕೆ ಮೇನ್ ಸೇಫ್ಟಿ. ಬೈಕ್ ಓಡಿಸ್ಬೇಕಾದ್ರೆ ಹಂಗೆ ಓಡಿಸಿದ್ರೆ ಚೆನ್ನಾಗಿರಲ್ಲ. ಅಕಸ್ಮಾತ್ ಏನಾದರೂ ಸ್ಕಿಡ್ ಆಗಿ ಬಿದ್ದರೆ ಮಾಡಿದರೆ ಚೆನ್ನಾಗೈತೆ ಸೇಫ್ಟಿ.
ಇವಾಗ ರಾತ್ರಿ ಊಟ ಮಾಡಬೇಕು. ಊಟ ಮಾಡೋಕ್ಕಿಂತ ಮುಂಚೆ ನಿಮಗೆ ಇನ್ನೂ ಏನೋ ತೋರಿಸೋಣ ಅಂತೇಳಿ. ಇದು ಏನಪ್ಪ ಅಂದರೆ, ನಾಳೆ ವಟ ಸಾವಿತ್ರಿ ವ್ರತ ಇದೆಯಲ್ಲ, ಅದಕ್ಕೆ ವ್ರತ ಮಾಡೋಣ ಅಂಥೇಳಿ ನಾನು ನನ್ನ ಫ್ರೆಂಡ್ ಪೂಜಾ ಇದ್ದಾಳಲ್ಲ, ಇಬ್ಬರು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಅಂದರೆ ಶಾಪಿಂಗ್ ಅಂದರೆ ಸ್ವಲ್ಪ ಹಣ್ಣು ಅವು ಇವೆಲ್ಲ ತೊಗೊಂಬಂದ್ವಿ. ಈಗ ತೊಗೊಂಬಂದು ಈಗ ಊಟ ಮಾಡಬೇಕು. ಅಡುಗೆ ಎಲ್ಲ ಮಾಡಿಟ್ಟೇ ಹೋಗಿದ್ವಿ. ಸಂಜೆ ಟೈಮಲ್ಲಿ ಹೋದರೆ ಎಲ್ಲರೂ ರೈತರುಗಳು ತಂದಿಟ್ಟಿರ್ತಾರೆ ಅಂತೇಳಿ ಹಣ್ಣು ಅವು ಇವು ಹೂವು ಎಲ್ಲ ತಂದಿದ್ದೀವಿ. ನಾಳೆ ವ್ರತ ಮಾಡ್ತೀನಿ ನಾನು, ಹಾಗಾಗಿ ಈಗ ಊಟ ಮಾಡಬೇಕು. ಸರಿ, ಬಾಯ್ ಫ್ರೆಂಡ್ಸ್. ಇವಾಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.